ತುಂಬ ಪುಣ್ಯದ ಕೆಲಸ ನಡೀತಾ ಇದೆ. ಯಾಕೆಂದರೆ ಫಸ್ಟು ಪ್ರೋಗ್ರಾಮು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ, ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಪ್ರೋಗ್ರಾಮ್ಗೆ ನಮ್ಮ ಶಿರಾ ತಾಯಿ ಮಕ್ಕಳ ಹಾಸ್ಪಿಟ್ಲಲ್ಲಿ ಏನು ಡಾಕ್ಟ್ರ್ ಇದ್ದಾರೆ, ಸಿಸ್ಟ್ರ್ ಇದ್ದಾರೆ, ಪ್ಲಸ್ ಆಶಾ ಕಾರ್ಯಕರ್ತರಿದ್ದಾರೆ. ಈ ಪ್ರೋಗ್ರಾಮ್ ಯಶಸ್ವಿ ಆಗೋದಕ್ಕೆ ಇವರೇ ಕಾರಣ. ತುಂಬ thank you. ಈ ಹಾಸ್ಪಿಟ್ಲು ತಂದುಕೊಟ್ಟ ಜಯಚಂದ್ರ ಸಾಹೇಬ್ರಿಗೆ ತುಂಬ thanks ಹೇಳ್ತೀನಿ. ನಮಗೊಂದು ಸಣ್ಣ ಅವಕಾಶ ಮಾಡಿಕೊಟ್ರು ಅಂದರೆ ನಮ್ಮ ಜೀನಿ ಸಂಸ್ಥೆಯಿಂದ ಇವ್ರಿಗೆಲ್ಲನೂ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ರು. ಆ ಚಿಕ್ಕ ಅವಕಾಶನ ನಾವು ಬಳಸ್ಕೊಂಡು ಇವತ್ತು ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ತುಂಬ thank you sir.
ನಮಸ್ಕಾರ. ಇವತ್ತು ಅನ್ನಪೂರ್ಣೇಶ್ವರಿ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಒಂದು ಗರ್ಭಿಣಿ ಸ್ತ್ರೀಯರಿಗೆ ಮಡಿಲು ತುಂಬುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಟಿ ಬಿ ಜಯಚಂದ್ರ ಸಾಹೇಬರು ಅಭಿಮಾನಿ ಬಳಗ ಹಾಗೂ ಚೌಡೇಶ್ವರಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಇವರ ಸಂಯುಕ್ತಾಕ್ಷರದಲ್ಲಿ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ಚೆನ್ನಾಗಿ ಗರ್ಭಿಣಿ ಸ್ತ್ರೀಯರು ಹಾಗೂ ಅವರ ಕುಟುಂಬದವರು, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆದವರು, ಆಮೇಲೆ ತಾಲೂಕು ಆಡಳಿತ, ನಗರಸಭೆ ಸದಸ್ಯರು, ಯುವ ಕಾಂಗ್ರೆಸ್, ಕಾಂಗ್ರೆಸ್ ಸಮಿತಿ ಎಲ್ಲಾ ಒಗ್ಗೂಡಿ ಇವತ್ತು ಕಾರ್ಯಕ್ರಮ ಮಾಡಿರೋದ್ರಿಂದ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದೆ. ನಾವು ಒಂದು ಒಂದೂವರೆಯಿಂದ ಎರಡು ಸಾವಿರ ಜನ ಬರೋ ನಿರೀಕ್ಷೆಯಲ್ಲಿದ್ವಿ, ಆದ್ರೆ ಇಲ್ಲಿ ಮೂರ್ ಸಾವಿರ ಜನದ ಮೇಲೆ ಬಂದಿರೋ ನಿರೀಕ್ಷೆ ಇದೆ. ಈ ಪ್ರತಿಯೊಬ್ಬರಿಗೂ ಯಾರು ಈ ಕಾರ್ಯಕ್ರಮಕ್ಕೆ ಬಂದಿರೋರು ಅಂತವ್ರು ಹಸ್ ಹಸಿದು ಹೋಗ್ಬಾರ್ದು ಅನ್ನೋ ಕಾರಣ ಕಾರಣ ಕಾರಣದಿಂದಾಗಿ ನಮ್ಮ ಜೀನಿ ಸಂಸ್ಥೆಯ ದಿಲೀಪ್ ಕುಮಾರ್ ಅವರ ಸಹಯೋಗದೊಂದಿಗೆ ಇವತ್ತು ಎಲ್ಲರಿಗೂ ಹೋಳಿಗೆಯ ಊಟವನ್ನ ಹಾಕ್ಸಿದೀವಿ. ಅನ್ನ ಸಂತರ್ಪಣೆ ದಾನಿಯಾಗಿ ನಮ್ಮ ದಿಲೀಪ್ ಕುಮಾರ್ ಸರ್ ಅವರು ಪ್ರತಿಯೊಬ್ಬರಿಗೂ, ಎಲ್ಲ ಬಂದಿರುವಂತಹ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಅನ್ನ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ದಾರೆ. ನಾವು ಯುವ ಕಾಂಗ್ರೆಸ್ ಹಾಗೂ ಎಲ್ಲ ಆಶಾ ಕಾರ್ಯಕರ್ತರು, ಆಮೇಲೆ ನಮ್ಮ ಆರಕ್ಷಕ ಠಾಣೆಯವರು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಕ್ರೌಡ್ ಎಷ್ಟು ಚೆನ್ನಾಗಿದೆ, ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಮತ್ತೊಮ್ಮೆ ನಾನು ಈ ಜೀನಿ ಸಂಸ್ಥೆಯವರಿಗೆ ಅಭಿನಂದನೆ ತಿಳಿಸ್ತೀನಿ. ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮಗಳಿಗೆ ಇದೇ ರೀತಿ ಅನ್ನದಾನ, ಅನ್ನ ಸಂತರ್ಪಣೆ ಮಾಡುವಂತಹ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.